ನಮಸ್ತೆ ಸ್ನೇಹಿತರೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಲೋ ಅಧ್ಯಾಯ ಇಪ್ಪತ್ತೆರಡು. ಈಗಾಗಲೇ ಕಳೆದ ತರಗತಿಯಲ್ಲಿ ನಾನು ಲೇಖಕರು ಹೋಗಿ ಕಾರ್ವಲೋ ಅವ್ರನ್ನ ಭೇಟಿ ಮಾಡಿರ್ತಾರೆ. ಭೇಟಿ ಮಾಡಾದ್ಮೇಲೆ ಅವರು ಆ ಲಾಯರನ್ನ ಮೀಟ್ ಮಾಡೋದಕ್ಕೋಸ್ಕರ ಹೇಳಿರ್ತಾರೆ. ಈ ಮುಂದುವರೆದ ಭಾಗವನ್ನ ಇವತ್ತು ನೋಡೋಣ. ಕಾರ್ವಲೋ ನನಗೆ ಜವಾಬ್ದಾರಿ ವಹಿಸಿದ ನಂತರ ನನಗೆ ಅನಾವಶ್ಯಕ ಗಾಬರಿ ಆರಂಭವಾಯಿತು. ಸಾಯಂಕಾಲದ ಹೊತ್ತಿಗೆ ಲಕ್ಷ್ಮಣ ಮಂದಣ್ಣನೊಂದಿಗೆ ಮನೆಗೆ ಬಂದ. ಮಂದಣ್ಣ ಮೂಡಿಗೆರೆಲೇ ಇದ್ದ ಸರ್. ಮಂದಣ್ಣ ಪೊಲೀಸರಿಗೆ ವಿಳಾಸ ಕೊಡೋ ಹೋದಾಗ ಸಾಕು ಬಿಡೋ, ದೊಡ್ಡ ದೊಡ್ಡವರೆಲ್ಲ ನಿನಗೆ ಜಾಮೀನ್ ಜಾಮೀನ್ ಆಗ್ಬೇಕಾರೆ ನಮ್ಗ್ಯಾಕ್ ನಿನ್ ವಿಳಾಸ ಅಂತ ಹೇಳಿ ಕಳಿಸ್ಬಿಟ್ರಂತೆ ಸರ್. ಹಂಗಾಗಿ ಇವನು ವಿಳಾಸ ಇಲ್ಲದೆ ಸಮನ್ಸ್ ತಗೊಂಡು ನಿಮ್ಮ ಹತ್ರ ಬಂದಿದ್ದಾನೆ ಆತ ಎಂದು ಲಕ್ಷ್ಮಣ ಹೇಳಿದ. ಸರಿಯಪ್ಪ ಅಂತ ಹೇಳಿ ಮಂದಣ್ಣನನ್ನು ಮಾರನೇ ದಿನ ಕರೆದುಕೊಂಡು ಪ್ರಭಾಕರನೊಡನೆ ಗೋಲ್ಸನ್ವೆನ್ಸ್ ಹತ್ತಿರ ಹೋದೆ. ಗೋಲ್ಸನ್ವೆನ್ಸ್ ಅಂದ್ರೆ ಲೇಖಕರು ಈಗಾಗ್ಲೇ ಹೇಳಿದ್ರಲ್ಲ, ಅವ್ರ ಹತ್ರ ಹೋಗ್ತಾರೆ, ಆ ಲಾಯರ್ ಹತ್ರ. ಖ್ಯಾತ ವಕೀಲರಾದ ಗೋನ್ಸಲ್ವೆನ್ಸ್ ಮೊದಲಿಗೆ ಶರಾಬಿನ ಕೇಸುಗಳಲ್ಲಿ ತಾವು ವ್ಯವಹರಿಸುವುದೇ ಇಲ್ಲವೆಂದು ಹೇಳಿಬಿಟ್ಟರು. ನಾನು ಕಾರ್ವಲೋರವರ ಹೆಸರನ್ನು ಕೂಡಲೇ ಪ್ರಸ್ತಾಪ ಮಾಡಿ ಕಾರ್ವಲೋರವರ ಕಾಗದ ಕೊಟ್ಟ ನಂತರವೇ ಅವರು ನಮಗೆ ಮಾತನಾಡಲು ಕುರ್ಚಿ ಕೊಟ್ಟು ಕೂರಿಸಿದರು.
ನಡೆದುದನ್ನೆಲ್ಲ ಸವಿವರವಾಗಿ ಕೇಳಿಕೊಂಡರು. ಮಂದಣ್ಣ ಪೊಲೀಸರ ಬಳಿ ಕೊಟ್ಟಿರುವ ಹೇಳಿಕೆಯನ್ನು ಕೇಳಿಕೊಂಡ ನಂತರವೇ ಅವರು ಕೊಂಚ ಚಿಂತಾಕ್ರಾಂತರಾದರು. ಏಕೆಂದರೆ ಮಂದಣ್ಣ ಅಧಿಕೃತವಾಗಿ ಜೇನು ಸಾಕಣೆಯನ್ನಾಗಲಿ ಜೇನುತುಪ್ಪದ ಮಾರಾಟವನ್ನಾಗಲಿ ಕೈಗೊಂಡಿರುವುದಕ್ಕೆ ಯಾವುದೇ ಸಾಕ್ಷ್ಯ ಇರಲಿಲ್ಲ. ಶರಾಬಿನ ಕೊಳೆ ಇದ್ದ ಮಡಿಕೆಯನ್ನು ತನ್ನದೇ ಎಂದು ಮಂದಣ್ಣ ನಿರ್ವಿವಾದ ಹೇಳಿಕೆ ಕೊಟ್ಟು ಬಿಟ್ಟಿದ್ದರಿಂದ ಆ ಬಗ್ಗೆ ಇನ್ನೇನು ಮಾಡುವಂತೇ ಇರಲಿಲ್ಲ. ಅವರು ಚಿಂತಾಕ್ರಾಂತರಾದ ಕೂಡಲೇ ನನಗೆ ಗಾಬರಿ ಆರಂಭವಾಯಿತು. ಏಕೆಂದರೆ ಕಾರ್ವಲೋ ನಮ್ಮ ಕಾರ್ಯದ ಹಿಂದೆ ಏನೇನೋ ಮಹದುದ್ದೇಶಗಳನ್ನು ಆರೋಪಿಸಿದ್ದರು. ನನಗೆ ಆ ಬಗ್ಗೆ ಬಹಳ ನಂಬಿಕೆ ಏನು ಬಂದಿರಲಿಲ್ಲ. ಇದಕ್ಕೆ ಕಾರಣ ಅನೇಕ ಬಾರಿ ಕಾರ್ವಲೋ ಅತ್ಯಂತ ಕ್ಷುದ್ರವಾದುದನ್ನು ಮಾತಿಗೆ ಗೌರವ ಕೊಟ್ಟಿದ್ದೇನೆ ಹೊರತು ಬಹಳ ನಂಬಿರಲಿಲ್ಲ. ಆದರೆ ಈಗ ಮಂದಣ್ಣನನ್ನು ಪಾರು ಮಾಡಬೇಕೆಂದು ಪಣ ತೊಟ್ಟ ಮೇಲೆ ಅದನ್ನು ಪೂರೈಸುವುದು ಮರ್ಯಾದೆಯ ಪ್ರಶ್ನೆಯಾಗಿ ಹೋಗಿತ್ತು. ಗೋನ್ಸಲ್ವೆನ್ಸ್ ಬಹಳ ಹೊತ್ತು ಆಲೋಚನೆ ಮಾಡಿ ಆನಂತರ ಮಂದಣ್ಣ ಜೇನು ಕೆಲಸಗಾರ ಎಂದು ಏನಾದರೂ ದಾಖಲೆಗಳಿದ್ದರೆ ತೆಗೆದುಕೊಂಡು ನಾಳೆ ಬನ್ನಿ ಎಂದು ಹೇಳಿದರು. ಮಂದಣ್ಣ ಈ ಬಗ್ಗೆ ಏನೇನೋ ಕೆಲಸಕ್ಕೆ ಬಾರದ ಸಂಗತಿಗಳನ್ನು ಅವನ ಚರ್ಯೆಗೆ ಅವರು ನಸುನಕ್ಕು ಅವನ ಮಾತನ್ನು ಅಲಕ್ಷಿಸಿದರು. ನಾನು ಅವರ ಆಫೀಸ್ನಿಂದ ಈಚೆಗೆ ಬಂದು, ಮಂದಣ್ಣ ನೀನ್ ಬಾಯಿ ಮುಚ್ಕೋತೀಯೋ ಇಲ್ವೋ, ಅವನ್ ಮನೇಲಿದ್ದ ಕೊಳೆ ಮಡಿಕೆ ನಿಂದೆ ಅಂತ ಹೇಳಿಕೆ ಕೊಟ್ಟಿದ್ದೀಯಾ, ಈಗ ಕೆಲ್ಸಕ್ಕೆ ಬಾರದ ಸಂಗತಿ ಬೊಗಳ್ತಿದ್ದೀಯಾ, ಒಂದ್ ವರ್ಷ ಸಜಾ ಆಗಿ ರಾಗಿ ಮುದ್ದೆ ಕಡೀತಾ ತಿಂತೀಯ ನೀನು ಎಂದು ಕೋಪದಿಂದ ಬೈದೆ. ಇವನು ಕೋರ್ಟಿನಲ್ಲಿ ಬಾಯಿಗೆ ಬಂದಂತೆ ಹೇಳಿ ನಮಗೆ ತಲೆಗೆ ತಂದಿಡ್ತಾನೆ ನೋಡಿ ಬೇಕಾದ್ರೆ ಎಂದು ಪ್ರಭಾಕರ ಹೇಳಿದ. ನನಗೂ ಹೌದೆನಿಸಿ ಇನ್ನಷ್ಟು ಕೋಪ ಬಂತು. ಅವನ ಕಡೆ ತಿರುಗಿ, ಮಾರಯ್ಯ ಇದೊಂದ್ಸಾರಿ ಮುಕ್ಳಿ ಬಾಯಿ ಮುಚ್ಕೊಂಡು ಹೇಳ್ದಂತೆ ಕೇಳು, ಆಮೇಲೆ ನೀನು ಆ ಪಾಸಿಗೆ ಹೋದ್ರು ನಾನು ನಿನ್ ತಂಟೆಗೆ ಬರಲ್ಲ ಎಂದೆ. ಮೂಡಿಗೆರೆಯಲ್ಲಿ ನನಗೆ ತುರ್ತು ಕೆಲಸ ಇದ್ದುದರಿಂದ ಮಾರನೇ ದಿನ ಮಂದಣ್ಣನ ಕರೆದುಕೊಂಡು ಗೋನ್ಸಲ್ವೆನ್ಸ್ ಬಳಿ ಹೋಗಲು ಪ್ರಭಾಕರನಿಗೆ ಹೇಳಿ ಮಂದಣ್ಣನಿಗೆ ಕೆಲಸಕ್ಕಾಗಿ ಮಂತ್ರಿಗಳಿಗೆ ನಾನು ಬರೆದುಕೊಟ್ಟ ಅರ್ಜಿ ವಿಷಯ ಲಾಯರ್ ಬಳಿ ಪ್ರಸ್ತಾಪಿಸಲು ಹೇಳಿ ಹೊರಟು ಹೋದೆ. ಮಾರನೇ ದಿನ ಬಂದು ಗೋನ್ಸಲ್ವೆನ್ಸ್ ಅಭಿಪ್ರಾಯವನ್ನು ಮುಂದಿನ ಬೆಳವಣಿಗೆಯನ್ನು ನನಗೆ ತಿಳಿಸಬೇಕೆಂದು ಹೇಳಿದ್ದೆ. ಆದ್ದರಿಂದ ಮಾರನೇ ದಿನ ಸಾಯಂಕಾಲದ ಹೊತ್ತಿಗೆ ಪ್ರಭಾಕರ ಬಂದ. ಜೋಲು ಮೋರೆ ಆ ಮಂದಣ್ಣನ ಭಾರವಾದ ಹೆಜ್ಜೆಗಳು, ದಣಿದ ನಡಿಗೆಯಲ್ಲಿ ಪ್ರಭಾಕರ ಬರುತ್ತಿರಬೇಕಾದರೆ ಅವನನ್ನು ನೋಡಿ ಏನೋ ದೊಡ್ಡ ರಾದ್ಧಾಂತವಾಗಿರಬೇಕೆಂದು ಗಾಬರಿಯಾಯಿತು. ಏನಯ್ಯ ಪ್ರಭಾಕರ ಎಂದು ಕೇಳಿದೆ. ಅವನ ಮುಖಚರ್ಯೆಯಲ್ಲಿ ತೋರಿಸಿಕೊಳ್ಳುತ್ತಿದ್ದಷ್ಟು ಭಯಾನಕವಾದುದೇನೂ ನಡೆದಿರಲಿಲ್ಲ. ಆದರೆ ಒಂದು ಸಮಸ್ಯೆ ಮಾತ್ರ ಉದ್ಭವವಾಗಿತ್ತು. ಗೋನ್ಸಲ್ವೆನ್ಸರ್ ಬಹಳ ಹೊತ್ತು ಯೋಚನೆ ಮಾಡಿ ಹೇಳಿದ್ದರಂತೆ, ಮಂದಣ್ಣ ನನ್ನ ಬಳಿ ಬೀ ಕೀಪಿಂಗ್ ಕೆಲಸ ಕಲಿಯುತ್ತಿದ್ದ ಎಂದು ಕಾರ್ವಲೋ ಕೋರ್ಟಿನಲ್ಲಿ ಒಂದು ಮಾತು ಹೇಳ್ಬೇಕಾಗುತ್ತೆ ಎಂದು.
ಯಾವನೋ ಶರಾಬ್ ಕೇಸಿನ ವ್ಯಕ್ತಿಗೆ ಕಾರ್ವಲೋರ ಸಾಕ್ಷಿ ಬೇಕೆಂದು ಹೇಳುವುದು ಹೇಗೆ ಅಂತ ಲಾಯರ್ ತುಂಬಾ ಗೊಂದಲಕ್ಕೆ ಬಿದ್ದಿದ್ದಾರಂತೆ. ನಾನು ಇನ್ನೊಂದ್ಸರಿ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತೀನಿ, ಅಲ್ಲಿವರೆಗೂ ಕಾರ್ವಲೋ ಸಾಹೇಬ್ರಿಗೆ ಹೇಳ್ಬೇಡಿ ಎಂದು ಹೇಳಿದ್ರು ಸರ್. ನಾನು ಹೇಳಿಲ್ವಾ ಈ ಮುಟ್ಟಾಳನ ವ್ಯವಹಾರಕ್ಕೆ ನಾವು ಕೈ ಹಾಕ್ಲೇ ಕೂಡ್ದು ಅಂತ. ಕಾರ್ವಲೋ ಸಾಹೇಬ್ರೇನೋ ಮಂದಣ್ಣನ ಮೇಲಿನ ವಿಶ್ವಾಸಕ್ಕೆ ಆಯ್ತು ಬಂದು ಸಾಕ್ಷಿ ಹೇಳ್ತೀನಂತಾರೆ, ಆದ್ರೆ ನಮ್ ಕೊಂಚ ಪ್ರಜ್ಞೆ ಇರ್ಬೇಕಲ್ವಾ ಸರ್ ಎಂದು ದುಃಖದಲ್ಲಿ ನುಡಿದ ಪ್ರಭಾಕರ. ಮೊದಲನೇ ಅನೇಕ ಮೊದಲೇ ಅನೇಕರು ಅನೇಕ ಬಗೆಯಾಗಿ ನಮ್ಮ ಬಗ್ಗೆ ಹೇಳತೊಡಗಿದ್ದರು. ಈಗ ಶರಾಬಿನ ಕೇಸಿಗೂ ನಾವು ಕೈ ಹಾಕಿದರೆ ಇನ್ನು ತೊಂದರೆಗಿಟ್ಟುಕೊಳ್ಳುತ್ತದೆ ಎನ್ನುವುದು ಮಾತ್ರ ಖಚಿತವಾಯಿತು. ಮಂದಣ್ಣ ಎಲ್ಲಿ ಎಂದೆ. ನನ್ನ ಜೊತೆನೆ ಬಂದ ಸರ್, ಹೆಂಡತಿ ಮನೆಗೆ ಹೋಗಿ ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಊರೊಳಗೆ ಹೋದ ಎಂದ ಪ್ರಭಾಕರ. ಅಲ್ಲಯ್ಯ ಪ್ರಭಾಕರ, ಕಾರ್ವಲೋ ನಮ್ಮಿಂದ ಏನೋ ಮಹತ್ವದ ಕೆಲಸ ಆಗ್ಬೇಕಾದಿದ್ದೆ ಅಂತಾರಲ್ಲಯ್ಯ. ಈ ನೂರೆಂಟು ರಗಳೆಗಳಿಂದ ಎಂದೋ ನಾನು ದೂರಾಗ್ಬಿಡ್ತಿದ್ದೆ ಕಣಯ್ಯ, ಈ ಕಾರ್ವಲೋ ಒಬ್ರು ಇಲ್ದಿದ್ರೆ ಎಂದೆ. ಅಯ್ಯೋ ನಂಗೂ ಹಂಗೆ ಹೇಳಿದ್ರು ಸರ್, ಅವ್ರ ಸ್ವಭಾವನೇ ಹಾಗೆ, ಎಲ್ಲಕ್ಕೂ ಬೆರಗಾಗಿ ಭಾರಿ ಮುಖ್ಯ ಅಂತಾರೆ. ಆ ಗ್ಲೋವರ್ಮ್ ಅಂತ ದೀಪ ಬಿಡೋ ಹುಳು ತರೋದಕ್ಕೆ ಒಂದ್ ವಾರ ರಜಾ ಹಾಕಿ ಮಂದಣ್ಣನ ಕೊಂಪೆ ನಾರ್ವೆಗೆ ಹೋಗಿದ್ರು. ಅವ್ರಿಗೇನು ಹೇಳೋಣ ಹೇಳಿ? ಅವ್ರನ್ನ ಕೇಳಿದ್ರೆ ಒಂದ್ ಹುಳುನ ಪರಮಾ ಪರಮಾತ್ಮನ ಅವತಾರವಂತಾರೆ. ಅವ್ರಿಗಿವೆಲ್ಲ ಗೊತ್ತಾಗೋಲ್ಲ ಅಂತ ನಾವು ತಿಳಿದಿರೋ ಅವರನ್ನು ದುರುಪಯೋಗ ಮಾಡಿಕೊಂಡಿರ್ಬಾರ್ದು ಎಂದು ಹೇಳಿದ. ನನಗೂ ಪ್ರಭಾಕರನಿಗೆ ಅನಿಸಿದಂತೆ ಅನಿಸತೊಡಗಿತು. ಪ್ರಭಾಕರ ಬಹಳ ಸಮತೂಕದಲ್ಲಿ ಪ್ರಭಾಕರ ತುಂಬಾ ಚಿಂತಿಸಿ ಕೊನೆಗೆ ಹೇಳಿದ, ಸರ್ ನಾವು ಬಹಳ ತಪ್ಪು ಮಾಡ್ತಿದ್ದೀವಿ ಸರ್. ಜವಾಬ್ದಾರಿ ತಗೊಂಡ್ರೆ ಸರಿಯಾಗಿ ತಿಳಿದು ಕೆಲಸ ಮಾಡ್ಬೇಕು. ಈ ರೀತಿ ಅರೆಬರೆ ವ್ಯವಹಾರದಲ್ಲಿ ಇರೋದ್ ಬೇಡ. ನಾಳೆ ಕಾರ್ವಲೋ ಸಾಹೇಬ್ರನ್ನ ಕಂಡು ಹ್ಮ್ ಮುಚ್ಚುಮರೆ ಮಾಡ್ಬೇಡಿ ಸರ್, ಅವನಿಂದ ಏನಾಗ್ಬೇಕು ಹೇಳಿ, ನಮ್ಗೇನ್ ಅನ್ಸುತ್ತೆ ಅದನ್ನ ಹೇಳ್ಬಿಡೋಣ. ನಾವೀಗೆ ಮುಂದುವರೆದಷ್ಟು ಸಮಸ್ಯೆ ಜಟಿಲವಾಗುತ್ತೆ ಸರ್ ಎಂದ. ಆಯ್ತು ಎಂದೆ. ಮಲಗಲು ನಾನು ಹೋದಾಗ ರಾತ್ರಿ ಅರ್ಧ ರಾತ್ರಿ ಮೀರಿತ್ತು. ನನ್ನ ಹೆಂಡತಿ ಏನ್ ಸಮಾಚಾರ ಎಂದು ಕೇಳಿದಾಗ ನಾನು ಎಲ್ಲವನ್ನು ಸಂಕ್ಷಿಪ್ತವಾಗಿ ಹೇಳಿದೆ. ಅದು ಹೇಗೆ ಈ ಚಕ್ರವ್ಯೂಹದೊಳಗೆ ಸಿಲುಕಿಕೊಳ್ಳುತ್ತಿದ್ದೇವೋ ತಿಳಿಯದೆ ಅವಳು ಆಶ್ಚರ್ಯಪಟ್ಟಳು. ಆದರೆ ಅವಳೊಂದು ಮಾತು ಕೇಳಿದಳು, ಮಂದಣ್ಣ ನಿರಪದ ನಿರಪರಾಧಿಯಾಗಿದ್ದರೆ ನೀವಾಗ್ಲಿ ಕಾರ್ವರೋ ಕಾರ್ವಾಲೋರಾಗಲಿ ಯಾಕೆ ಕೋರ್ಟಿಗೋಗಿ ಸಾಕ್ಷ್ಯ ಹೇಳಬಾರದು, ಅದರಲ್ಲೇನು ಅವಮಾನ ಎಂದು ಪ್ರಶ್ನಿಸಿದಳು. ಕ್ವಚಿತ್ತಾಗಿ ಕೇಳಿದ ಅವಳ ಪ್ರಶ್ನೆ ತಕ್ಷಣವೇ ನನ್ನ ಮನಸ್ಸಿನ ನೂರೆಂಟು ವ್ಯಾಧಿಗಳನ್ನು ಎತ್ತಿ ತೋರಿಸಿತು. ಎಂಥ ತಪ್ಪಾದ ಆಲೋಚನಾ ಲಹರಿಯಲ್ಲಿ ತರ್ಕ ಸರಣಿಯಲ್ಲಿ ಸಿಕ್ಕಿಕೊಂಡಿದ್ದೇವೆ ಎಂದೆನಿಸಿತು. ಆ ಕೂಡಲೇ ನನ್ನ ಮನಸ್ಸು ಹೊಸ ತರ್ಕಕ್ಕೆ, ಹೊಸ ಸರಳತೆಗೆ, ಹೊಸ ವಿಸ್ತಾರಕ್ಕೆ ಪರಿವರ್ತನೆಗೊಂಡಿತು. ನನಗೆ ಸಮಸ್ಯೆಗಳು ಸ್ಪಷ್ಟವಾಗಿ ಸರಳವಾಗಿ ಕಾಣತೊಡಗಿದವು. ನೋಡಿ, ಇಲ್ಲಿಗೆ ಆ ಅಧ್ಯಾಯ ಇಪ್ಪತ್ತೆರಡು ಮುಗಿಯುತ್ತೆ. ಈಗ ಮಂದಣ್ಣನ ಕೋರ್ಟಿನಿಂದ ಅವನನ್ನ ಕೇಸ್ನಿಂದ ಪಾರ್ ಮಾಡುವಂತಹ ಜವಾಬ್ದಾರಿ ಆ, ಲೇಖಕರು ಮತ್ತು ಕಾರ್ವಲೋ ಅವರ ಮೇಲೆ ಬಿದ್ದಿದೆ. ಹಾಗಾಗಿ ಈಗ ಅದರ ಬಗ್ಗೆ ಚಿಂತಿಸ್ತಾ ಇದ್ದಾರೆ. ಮುಂದಿನ ಒಂದು ಅಧ್ಯಾಯವನ್ನ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಧನ್ಯವಾದ.